ಮಾಡ್ತಾರಪ್ಪ.
ಸಾವಿರದ ಒಂಬೈನೂರ ತೊಂಬತ್ತ ಏಳನೇ ಇಸ್ವಿನಲ್ಲಿ ದಿವಂಗತ ಸಿ ವಿ ವೆಂಕಟರಾಯಪ್ಪನವರ ಜನ್ಮದಿನ, ಅಂದರೆ ಮೂವತ್ತನೇ ತಾರೀಕು ಜುಲೈ ತಿಂಗಳು, ಪ್ರತಿ ವರ್ಷ ಅವರು ಹುಟ್ಟಿದಂಥ ದಿನ ಬಂದು ಮೂವತ್ತನೇ ತಾರೀಕು ಏಳನೇ ದಿನ ಏಳನೇ ತಿಂಗಳು ಸಾವಿರದ ಒಂಬೈನೂರ ಹದಿನೈದು. ಆ ಒಂದು ದಿನವನ್ನು ದತ್ತಿ ದಿನಾಚರಣೆಯಾಗಿ ಆಚರಣೆ ಮಾಡಬೇಕು ಅಂತೇಳಿ ಒಂದು ನಿರ್ಧಾರ ತಗೊಂಡು ಅವತ್ತಿನಿಂದ ಸತತವಾಗಿ ಇವತ್ತು ಇಪ್ಪತ್ತ ಒಂದನೇ ದತ್ತಿ ದಿನಾಚರಣೆಯನ್ನು ನಾವು ಎರಡು ದತ್ತಿಗಳು ಕೆ ವಿ ಮತ್ತು ಪಂಚಗಿರಿ ವಿದ್ಯಾ ದತ್ತಿಗಳ ವತಿಯಿಂದ ಆಯೋಜನೆ ಮಾಡ್ತಾ ಇದ್ದೀವಿ. ಎರಡು ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ಲಯನ್ ಸಂಸ್ಥೆಯಿಂದ ಪ್ರೇರಣೆ ಪಡೆದಂತಹ ರಕ್ತದಾನ ಶಿಬಿರ ಪ್ರಾರಂಭವಾಗಿ ಸುಮಾರು ನಲವತ್ತು ಯೂನಿಟ್ಗಳಿಂದ ಪ್ರಾರಂಭವಾದಂತಹ ನಮ್ಮ ರಕ್ತದಾನ ಶಿಬಿರ ಇವತ್ತು ಹಂತ ಹಂತವಾಗಿ ಬೃಹದಾಕಾರವಾಗಿ ಬೆಳೆದು ಸಾವಿರ ಯೂನಿಟ್ಗಳನ್ನು ನಾವು ಶೇಖರಣೆ ಮಾಡ್ತಕ್ಕಂಥ ಗುರಿಯನ್ನು ಹೊಂದಿದ್ದೇವೆ. ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಏನು ಏಳ್ನೂರ ಐವತ್ತಾರು ಯೂನಿಟ್ ರಕ್ತವನ್ನು ಶೇಖರಣೆ ಮಾಡಿದ್ವಿ, ಅದು ನಮ್ಮದೇ ದತ್ತಿಯ ಒಂದು ದಾಖಲೆಯನ್ನ ಮತ್ತೆ ನಾವೇ ಇವತ್ತು ಸಾವಿರ ಯೂನಿಟ್ಗಳ ಮುಖಾಂತರ ದಾಖಲೆಯನ್ನ ಮತ್ತೆ ಮರುಸೃಷ್ಟಿಸುವಂತ ಕಾರ್ಯಕ್ಕೆ ಮುಂದೆ ಆಗಿದ್ದೀವಿ. ಈ ಒಂದು ಕಾರ್ಯದಲ್ಲಿ ನನಗೆ ಮತ್ತು ನಮ್ಗೆಲ್ಲರಿಗೂ ಸಹಕರಿಸಿರ್ತಕ್ಕಂಥ ನಮ್ಮ ಎರಡೂ ದತ್ತಿಗಳ ಎಲ್ಲ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು, ಸಿ ವಿ ವಿರವರ ಅಭಿಮಾನಿಗಳು ಮತ್ತು ಎರಡೂ ದತ್ತಿಗಳಲ್ಲಿ ಸೇವೆಯನ್ನು ನಿರ್ವಹಿಸಿ ಹೊರಟಿರ್ತಕ್ಕಂಥ ಅನೇಕ ಸಿಬ್ಬಂದಿ ವರ್ಗದವರು ಮತ್ತು ಚಿಕ್ಕಬಳ್ಳಾಪುರದ ಅನೇಕ ಸಂಘ ಸಂಸ್ಥೆಗಳು ಮತ್ತು ಶಿಕ್ಷಣ ಸಂಸ್ಥೆಗಳು, ಎಲ್ಲ ಶಿಕ್ಷಣ ಸಂಸ್ಥೆಗಳ ಸಹಕಾರದಿಂದ ಇವತ್ತು ಇಂಥ ಒಂದು ಮಹತ್ತರವಾದಂಥ ಕಾರ್ಯಕ್ಕೆ ನಾವು ಮುಂದೆ ಹೋಗ್ತಾ ಇದ್ದೀವಿ. ರಕ್ತವನ್ನು ನೀಡಿರ್ತಕ್ಕಂಥ ಪ್ರತಿಯೊಬ್ಬ ದಾನಿಗೂ ಸಹ ನಾನು ಸಾಷ್ಟಾಂಗವಾಗಿ ಪ್ರಣಾಮವನ್ನು ಅರ್ಪಿಸ್ತಾ ಇದ್ದೀನಿ.